Bankjanardhan ಇವತ್ತು ನಮ್ಮನ್ನು ಬಿಟ್ಟ ಅಗಲಿದ್ದಾರೆ. ಲಂಗ್ಸ್ ಇನ್ಫೆಕ್ಷನ್ ಅಂತ ಮಗ ಹೇಳ್ತಾನೆ. ಲಂಗ್ಸ್ ಇನ್ಫೆಕ್ಷನ್ನು ಮತ್ತೆ ಕಿಡ್ನಿ ಫೇಲ್ಯೂರ್ ಆಗಿತ್ತು. ಡಯಾಲಿಸಿಸ್ ಮಾಡಬೇಕು ಅನ್ನೋಷ್ಟೊಳಗೆ ಹೋಗ್ಬಿಟ್ರು. Bankjanardan Holalkere ತಾಲೂಕಿನವರು. ಅವನು ಬ್ಯಾಂಕ್ ಎಂಪ್ಲಾಯಿ. ಅವನ ಹೆಸರಿನ ಜೊತೆಗೆ ಬ್ಯಾಂಕು ಅಂಟ್ಕೊಂಡ್ಬಂದ್ರು. ನಾವೆಲ್ಲ ಇದ್ದಿದ್ದ ಕೆಲಸನ ಬಿಟ್ಟು ಚಿತ್ರರಂಗ ನಂಬ್ಕೊಂಡು ಬಂದವರು. ಸರಿ ಸುಮಾರು ನೂರು ನೂರ ಹತ್ತು ಪಿಕ್ಚರಲ್ಲಿ ನಾನು ಜನಾರ್ದನ್ ಒಟ್ಟಿಗೆ ಪಾತ್ರ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಹೆಮ್ಮೆ ಹೆಗ್ಗಳಿಕೆ ನಂದು. ಯಾಕೆಂತಂದ್ರೆ ಸಾಯಿ ಪ್ರಕಾಶ್ ಅವರ ಎಲ್ಲ ಸಿನಿಮಾದಲ್ಲೂ ಸಹಿತ ಜನಾರ್ದನ್ ಇರೋನು. ಜನಾರ್ದನ್ ಎಲ್ಲಿರ್ತಾ ಇದ್ನೋ ಅಲ್ಲಿ ಹೇಮಂತ್ ಸೋಮಣ್ಣ ಇರೋನು. ಅವಾಗ ಅವಾಗ ನಾನು ತಮಾಷೆ ಮಾಡ್ತಿದ್ದೆ, ನೀವಿಬ್ರು ನಕುಲ ಸಹದೇವ ಇದ್ದಂಗೆ ಅಂತ. ಹಿಂಗಾಗಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಅವರಿಗೆ ಪತ್ನಿ ವಿಯೋಗ ಆಯಿತು. ಅದು ಭರಿಸಲಾರದಂತಹ ನೋವಿತ್ತು. ಯಾವಾಗ ಎಲ್ಲಿ ಸಿಕ್ಕಿದ್ರು ಅದು ಒಂದನ್ನೇ ಮಾತಾಡೋನು, ಅವಳು ಕಳ್ಕೊಂಬಿಟ್ಟೆ ನಾನು ಕಳ್ಕೊಂಬಿಟ್ಟೆ ಅಂತ. ಹಂಗಾಗಿ ಇವತ್ತು ಅಂಥ ಹಾಸ್ಯ ಪ್ರವೃತ್ತಿ ಇದ್ದಂಥ, ಹೃದಯ ಶ್ರೀಮಂತಿಕೆ ಇದ್ದಂಥ ಪೋಷಕ ನಟ ಜನಾರ್ದನ್ನ ನಾವು ಕಳ್ಕೊಂಡು ಬಡವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ ನಾನು.